ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ತುಂಬ ಸೂಪರಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಆರ್ ಸಿ ಬಿ ತಂಡದಿಂದ ಯಾರ ಇಬ್ಬರನ್ನು ಪ್ಲೇಯರ್ಸ್ಗಳನ್ನು ಟೀಮ್ನಿಂದ ಹೊರಗಿಡಬೇಕು ಅಂತ ಶ್ರೀಕಾಂತ್ ಅವರು ಹೇಳ್ತಾ ಇದ್ದಾರೆ. ಆರ್ ಸಿ ಬಿ ತಂಡದಿಂದ ಈ ಇಬ್ಬರು ಪ್ಲೇಯರ್ಸ್ಗಳು ಹೊರಗೆ ಹೋದರೆ ಇನ್ನು ಉಳಿಕೆ ಇಬ್ಬರು ಪ್ಲೇಯರ್ಸ್ಗಳು ಹೊರಗಡೆ ಬಂದು ಕ್ರಿಕೆಟನ್ನು ಚೆನ್ನಾಗಿ ಆಡ್ಬೋದು. ಆರ್ ಸಿ ಬಿ ಬೇರೆ ಟೀಮ್ಗಳ ಜೊತೆ ಬಿಗ್ ಫೈಟ್ ಕೊಡಲಿಕ್ಕೆ ಸಾಧ್ಯ ಅಂತ ಶ್ರೀಕಾಂತ್ ಅವರು ಹೇಳ್ತಾ ಇದ್ದಾರೆ. ಹಾಗಾದರೆ ಅದರ ಬಗ್ಗೆ ಪೂರ್ಣವಾದ ಮಾಹಿತಿ ತಿಳ್ಕೊಳ್ಳೋಣ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಸ್ನೇಹಿತರೆ, ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಹದಿನೇಳನೇ ಆವೃತ್ತಿಯ ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಅನುಸರಿಸ್ತಾ ಇರುವಂತಹ ರಣತಂತ್ರಗಳು ವಿಶ್ವಕಪ್ ವಿಜೇತ ಆಟಗಾರ ಕೃಷ್ಣಮಾಚಾರಿ ಶ್ರೀಕಾಂತ್ ಅವರು ಹೀಗೆ ಹೇಳ್ತಾ ಇದ್ದಾರೆ. ಕೆ ಕೆ ಆರ್ ವಿರುದ್ಧದ ಪಂದ್ಯದಲ್ಲಿ ಸುನಿಲ್ ನರೈನ್ ಅವರು ಪವರ್ ಪ್ಲೇನಲ್ಲಿ ನಲವತ್ತೇಳು ರನ್ನನ್ನು ಸಿಡಿಸಿದ್ದು ಆ ತಂಡದ ಬೌಲಿಂಗ್ ದೌರ್ಬಲ್ಯದ ಬಗ್ಗೆ ತೋರಿಸ್ತದೆ ಅಂತ ಹೇಳಿದ್ದಾರೆ. ಇನ್ನು ಮುಂದಿನ ಪಂದ್ಯಗಳಲ್ಲಿ ಯಾವ ರೀತಿ ಬದಲಾವಣೆಯನ್ನು ಮಾಡ್ಕೊಬೇಕು ಅದ್ರ ಬಗ್ಗೆನೂ ತಿಳಿಸ್ಕೊಟ್ಟಿದ್ದಾರೆ ಅವರು. ಬೆಂಗಳೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು I P L ಟೂರ್ನಿಯಲ್ಲಿ ತವರು ಅಂಗಳದಲ್ಲಿ ಸೋಲು ಕಂಡ ಮೊದಲ ತಂಡವಾಗಿ ಗುರುತಿಸಿಕೊಂಡಂತಹ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವನ್ನು ಟೀಮ್ ಇಂಡಿಯಾದ ಮಾಜಿ ನಾಯಕ ಕೃಷ್ಣಮಾಚಾರಿ ಶ್ರೀಕಾಂತ್ ಟೀಕೆಯನ್ನು ಮಾಡಿದ್ದಾರೆ. ಈಗ ನಡೀತಾ ಇರುವಂತಹ ಪಂದ್ಯಗಳಲ್ಲಿ ಒಟ್ಟು ಮೂರು ಪಂದ್ಯಗಳಲ್ಲಿ ಎರಡನ್ನು ಸೋಲು ಕಂಡಿರುವಂತಹ ಫಾಫ್ ಡುಪ್ಲೆಸ್ಸಿ ಪಡೆ ಮುಂದಿನ ಪಂದ್ಯಗಳಲ್ಲಿ ಮಾಡಿಕೊಳ್ಳಬೇಕಾದ ಬದಲಾವಣೆಯ ಬಗ್ಗೆ ಸಲಹೆಯನ್ನು ನೀಡಿದ್ದಾರೆ. ಶುಕ್ರವಾರ ಮಾರ್ಚ್ ಇಪ್ಪತ್ತೊಂಬತ್ತು ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಂಥ ಪಂದ್ಯದಲ್ಲಿ ಆರ್ ಸಿ ಬಿ ನೀಡಿದಂಥ ನೂರ ಎಂಬತ್ತ್ಮೂರು ರನ್ಗಳ ಬೃಹತ್ ಗುರಿಯನ್ನು ಕೆ ಕೆ ಆರ್ ಮೂರು ವಿಕೆಟ್ ಕಳೆದುಕೊಂಡು ಹದಿನಾರು ಪಾಯಿಂಟ್ ಐದು ಓವರ್ಗಳಲ್ಲೇ ಗೆಲುವಿನ ಗುರಿಯನ್ನು ತಲುಪಿತು. ಇದರಿಂದ Chris Srikanth R C B ತಂಡದ ಸಂಯೋಜನೆ ಹಾಗೂ ಮ್ಯಾನೇಜ್ಮೆಂಟ್ ಮೇಲೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಟಿ ವಿ ಸಂದರ್ಶನವೊಂದರಲ್ಲಿ ಮಾಜಿ ಅಧ್ಯಕ್ಷ ಕ್ರಿಸ್ ಶ್ರೀಕಾಂತ್ ಅವರು ತಂಡದ ಲೈನಪ್ ಬಲಿಷ್ಠಗೊಳಿಸುವ ದೃಷ್ಟಿಯಿಂದ ಕಳಪೆ ಕಳಪೆ ಫಾರ್ಮ್ನಲ್ಲಿರುವಂತಹ ರಜತ್ ಪಟೀದಾರ್ ಹಾಗೂ ಅಲ್ಜಾರಿ ಜೋಸೆಫ್ ಅವರನ್ನು ತಂಡದಿಂದ ಹೊರಗಿಡಬೇಕೆಂದು ಸಲಹೆಯನ್ನು ನೀಡಿದ್ದಾರೆ. ಮೂರು ಪಂದ್ಯಗಳಿಂದ ರಜತ್ ಪಟಿದಾರ್ ಕೇವಲ ಇಪ್ಪತ್ತೊಂಬತ್ತು ರನ್ನನ್ನು ಗಳಿಸಿದ್ದಾರೆ. ಅಲ್ಜಾರಿ ಜೋಸೆಫ್ ಅವರು ಕೇವಲ ಒಂದೇ ಒಂದು ವಿಕೆಟನ್ನು ಪಡೆದಿದ್ದಾರೆ.
ಹಾಗೆ will Jacks ಅದ್ಭುತ ಸ್ಪಿನ್ನರ್ ಆಗಿದ್ದಾರೆ. ಆದ್ದರಿಂದ ನಾವು ಎರಡು ಓವರ್ಗಳನ್ನು ಮಾಡಿಸಬಹುದು. ಅಲ್ಲದೆ ತಂಡದ ಲೈನಪ್ ಕೂಡ ಬಲಿಷ್ಠ ಆಗುತ್ತೆ. ಒಂದು ವೇಳೆ ನಾನು ಆರ್ ಸಿ ಬಿ ತಂಡದ ನಾಯಕನಾಗಿದ್ದರೆ ವಿರಾಟ್ ಕೊಹ್ಲಿ ಜೊತೆಗೆ will Jackson ಅವರಿಗೆ ಇನ್ನಿಂಗ್ಸ್ ಆರಂಭಿಸುವಂಥ ಅವಕಾಶವನ್ನು ನೀಡಿ ಫಾಫ್ ಡುಪ್ಲೆಸಿ ಹಾಗೂ ಕೆಮರಾನ್ ಗ್ರೀನ್ ಅವರನ್ನು ಕ್ರಮವಾಗಿ ಮೂರು ಮತ್ತು ನಾಲ್ಕನೇ ಕ್ರಮಾಂಕದಲ್ಲಿ ಆ ಒಂದು ಕ್ರಮಾಂಕದಲ್ಲಿ ಆಡಿಸಿ ನಂತರ ಮ್ಯಾಕ್ಸ್ವೆಲ್ ಅವರನ್ನು ಕರ್ತರ್ತಾ ಇದ್ದೆ. ಅಲ್ಲದೆ ಅಲ್ಸಾರಿ ಜೋಸೆಫ್ ಅವರು ಹಾಗೂ ರಜತ್ ಪಟಿದಾರ್ ಅವರನ್ನು ತಂಡದಿಂದ ಹೊರಗಿಟ್ಟು ಭಾರತದ ತಂಡದ ವೇಗಿ ಆಕಾಶ್ ದೀಪ್ ಅವರಿಗೆ ಅವಕಾಶ ನೀಡ್ತಾ ಇದ್ದೆ ಅಂತ ಟೀಮ್ ಇಂಡಿಯಾದ ಮಾಜಿ ನಾಯಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬ್ಯಾಟಿಂಗ್ ಲೈನಪ್ ಹಾಗೆ ಬೌಲಿಂಗ್ ಲೈನಪ್ ಸರಿಯಿಲ್ಲ ಅಂದರೆ ನಾವು ಕಪ್ಪನ್ನು ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದರ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ನೋಡ್ತಾ ಇರುವಂಥ ಎಲ್ಲ ಸ್ನೇಹಿತರಿಗೆ ಧನ್ಯವಾದ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.